ಸರ್ ನಮಸ್ಕಾರ.
ಓ ನಮಸ್ತೆ ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್, ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ಹೇಳಿ ಸರ್, ಹೇಗಿದ್ದೀರಾ? ಹೊಸ ಕಲೆಕ್ಷನ್ಸಾ?
ಎಸ್ ಮೇಡಮ್, ಹೊಸ ಕಲೆಕ್ಷನ್ಸ್ ಬಂತು, ಹಾಗೆ ವಿಡಿಯೋಗೆ ಕೊಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ, ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಎರಡು ಶಾಪ್ ಬಂದು, ಈ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ ಮೇಡಮ್.
ಓಕೆ
ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಬೋರ್ಡನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮಲ್ಲಿ ನಿಮಗೆ ಮೇಡಮ್ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕತ್ತೆ. ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ. ಇದೆಲ್ಲ wedding collections, complete bridal sarees. ಈ ಬ್ರೈಡಲ್ ಸಾರೀಸು ಕೊಡ್ತೀವಿ. ಜೊತೆಗೆ ಇದ್ರ ಜೊತೆಯಲ್ಲಿ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಕೂಡ ಮಾಡ್ಕೊಡ್ತೀವಿ, ಆರಿ ವರ್ಕ್ಸು, ಗೌನ್ ಸ್ಟಿಚಿಂಗ್ ಇದು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಆರೂವರೆ ಸಾವಿರ ರೂಪಾಯಿಂದ ಹನ್ನೊಂದು ಸಾವಿರ ರೂಪಾಯಿ, ಹನ್ನೆರಡು ಸಾವಿರ ರೂಪಾಯಿವರೆಗೂ, ಅಂದರೆ ನಾರ್ಮಲ್ ಸ್ಯಾರೀಸಿಂದ ಹಿಡಿದು ಅಟ್ ನಿಮಗೆ up to Mysuru silk crepe ಸ್ಯಾರೀಸ್ವರೆಗೂ ಇವತ್ತಿನ ವೀಡಿಯೋಸ್ನ ನಾನು ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್.
ಸರಿ ಸರಿ, ಅವಾಲಿಂದ ಕೇಳಬೇಕು.
ಹೌದ್ರಾ ಮೇಡಮ್, ಇದು ಬಂದು ಮೈಸೂರು ಸಿಲ್ಕ್ ಕ್ರೇಪು.
ಓಕೆ ಓಕೆ
ಇದು ಏನಕ್ಕೆ ಅಂತಂದರೆ ಮೇಡಮ್, ಏನಕ್ಕೆ ಈ ಥರ ಇಡ್ತೀವಿ ಅಂತಂದರೆ ಡಸ್ಟ್ ಆಗಬಾರ್ದು ಅಂತ ಒಂದು ಸೇಫ್ಟಿಯಾಗಿ ಇದು ಮಾಡಿದ್ವಿ. ಮೈಸೂರು ಸಿಲ್ಕ್ ಕ್ರೇಪ್ ಅನ್ನೋದೇ ಒಂದು ಇವಾಗ ಇದಾಗಿದೆಯಲ್ವ, ಅದಕ್ಕೋಸ್ಕರ ಎಲ್ಲ ನೋಡಿ ಈ ಥರ, ಹೌದು ಈ ಥರ ಇಟ್ಟಿರ್ತೀವಿ ನೋಡಿ. ಇದೆಲ್ಲ ಪೂರ್ತಿ ಅದನ್ನೇ ಮೇಡಮ್.
ಕಾಟನ್ ಅಲ್ವಾ ಸರ್?
ಎಸ್ ಮೇಡಮ್, ನೋಡಿ ಇದೆಲ್ಲ ಅದನ್ನೇ ಮೈಸೂರು ಸಿಲ್ಕ್ ಕ್ರೇಪೆ. ಎಲ್ಲ ವೆರೈಟೀಸ್ನು ಇವತ್ತು ತೋರಿಸ್ತೀನಿ ನಾನು ವಿಡಿಯೋದಲ್ಲಿ ನಿಮಗೆ. ನೋಡಿ ಇದೆಲ್ಲ ಮೈಸೂರು ಸಿಲ್ಕ್ ಕ್ರೇಪ್ ಮೇಡಮ್.
ಓಕೆ,
ಎಲ್ಲ ವೆರೈಟೀಸ್ನು ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ಟಾರ್ಟ್ ಮಾಡೋಣ ಮೇಡಮ್. ನೋಡಿ ಈಗ ನಾನು ಫಸ್ಟಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ pure Kanchipuram saree with silk mark tag. ಇದ್ರ ಬೆಲೆ ಬಂದು ನಿಮಗೆ ಆರೂವರೆ ಸಾವಿರ ರೂಪಾಯಿ ಆಗಿರುತ್ತೆ ಮೇಡಮ್. ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಒಂದು ಬ್ಯೂಟಿಫುಲ್ ಕಾಂಚೀಪುರಂ ಸಾರಿ, ಒಂದು ಸೈಡ್ ಬಿಗ್ ಬಾರ್ಡ್ರು, ಒಂದು ಸೈಡ್ ಸ್ಮಾಲ್ ಬಾರ್ಡ್ರು, ಸಖತ್ತಾಗಿದೆ ಐಟಮು. ಇಲ್ಲಿ ನೋಡಿ ಮೇಡಮ್, ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ.
ಲುಕ್ ಆಗಿದೆ.
ಸಾರಿ ಅಂತೂ ಮಸ್ತಾಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, ಆರೂವರೆ ಸಾವಿರ ರೂಪಾಯಿ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ಸ್ ಮೇಡಮ್, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸಖತ್ತಾಗಿದೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು ನೋಡಿ.
ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸಿಲ್ಕ್ ಸ್ಯಾರಿ, ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳು. ಪ್ರೈಸ್ ಕೂಡ ಅಷ್ಟೇ, the most affordable ಪ್ರೈಸಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಹೌದು,
ಸಿಲ್ಕ್ ಸ್ಯಾರೀಸ್ಗೆ ಎಷ್ಟೊಂದು ವೆರೈಟೀಸ್ ಇದೆ ನೋಡಿ.
ಎಲ್ಲ ಬಂದು ನಿಮಗೆ six thousand five hundred rupees ರೇಂಜಲ್ಲಿ pure Kanchipuram with silk mark tag ಉಳ್ಳ ಸಾರೀಸ್ ಮೇಡಮ್ ಇದು. ನೋಡಿ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಸೆಲೆಕ್ಷನ್. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸು ವಿತ್ ಕಾಂಚೀಪುರಂ ಸಾರೀಸ್. ನೋಡಿ
ಯಾರಿಗಾದ್ರೂ ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮಗೆ ಕೊಡ್ತಾ ಇದ್ದೀನಿ seven thousand five hundred rupees ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಕಾಂಚೀಪುರಂ ಸಾರೀಸ್.
ವಾವ್,
ಸಖತ್ತಾಗಿದೆ ಮೇಡಮ್ ಸಾರೀಸು. ಇದ್ರ ಬೆಲೆ ಬಂದು ನಿಮಗೆ seven thousand five hundred rupees ಆಗುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್. ಎಲ್ಲ ಹೊಸ ಹೊಸ ಕಲರ್ಸ್. ಪ್ಯೂರ್ ರೇಷ್ಮೆಗೆ ಬಂದುಬಿಟ್ರೆ ನಿಮಗೆ ಆಲ್ಮೋಸ್ಟ್ ನಿಮಗೆ ಬರೋ ಕಲರ್ಸ್ಗಳೆಲ್ಲ ಸ್ಟ್ಯಾಂಡರ್ಡ್ ಕಲರ್ಸ್ ಇರುತ್ತೆ, ಯಾವುದು ಕಾಮನ್ ಕಲರ್ಸ್ ಇರಲ್ಲ.
ಹ್ಞೂ ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಪ್ಯೂರ್ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದರೆ ಈ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು.
ನೋಡಿ.
ತುಂಬಾ ಚೆನ್ನಾಗಿದೆ ರೀ. ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ. ಲೈಕ್ ನಾನು ಹೇಳೋದು ಬೇಡ, ನೀವು ಬನ್ನಿ, ನೀವು ಬನ್ನಿ, ಈ ಸ್ಯಾರಿನ ಟಚ್ ಮಾಡಿ, ಫೀಲ್ ಮಾಡಿ, ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು, ಎಸ್.
ತುಂಬ ಡಿಸ್ಕೌಂಟ್ ಸಿಗುತ್ತೆ. ಯೂಶಲಿ ರೆಗ್ಯುಲರ್ ಆಗಿ ನೀವು ನೋಡೋದಕ್ಕಿಂತ ಬಂದ್ಬಿಟ್ಟು ನಮಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್, ಒಳ್ಳೆ ಕ್ವಾಲಿಟಿ, ಒಳ್ಳೆ ವೆರೈಟಿ, ಒಳ್ಳೆ ಪ್ರೈಸಲ್ಲಿ ಈ ಸೀರೆಗಳೆಲ್ಲ ನಿಮಗೆ ಕೊಟ್ಟು.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಕುಟ್ಟು contrast saree, pure Kanchipuram with silk mark tag.
okay,
ಇದರಲ್ಲಿ ಸುಮಾರು ಒಂದು ಎಂಟರಿಂದ ಹತ್ತು ಡಿಸೈನ್ ಬರುತ್ತೆ ಮೇಡಮ್. ವೆರೈಟಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ, ವಿತ್ ಅಟಾಚ್ಡ್ ಕಾಂಟ್ರಾಸ್ಟು, ಕುಟ್ಟು ಕಾಂಟ್ರಾಸ್ಟ್ ಇದು.
ಹ್ಞೂ ಹ್ಞೂ
ಇದ್ರ ಬೆಲೆ ಬಂದು ನಿಮಗೆ ಎಂಟೂವರೆ ಸಾವಿರ ರೂಪಾಯಿ ಮೇಡಮ್.
ಎಂಟೂವರೆ ಸಾವಿರ.
ಎಂಟೂವರೆ ಸಾವಿರ ರೂಪಾಯಿ ಆಫರ್ ಪ್ರೈಸ್. ಬನ್ನಿ ಖರೀದಿ ಮಾಡಿ. ಒಳ್ಳೊಳ್ಳೆ ವೆರೈಟೀಸ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಬಂದು ಟಚ್ ಮಾಡಿ, ಫೀಲ್ ಮಾಡಿ, ನೋಡಿಬಿಟ್ಟು ಆಮೇಲೆ ತೊಗೊಂಡೋಗಿ ಸಾರೀಸು. ನೋಡಿ, ಒಂದೊಂದು ಕಲರ್ಸು ಕೂಡ ಯಾವ ರೀತಿ ಇದೆ ಅಂತಂದರೆ ಮೇಡಮ್ ಅಂದರೆ ಸಖತ್ತಾಗಿದೆ ಮೇಡಮ್. ಒಂದೊಂದೂ ಯೂನಿಕ್ ಪೀಸಸ್ ನೋಡಿ.
ಎಸ್, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಕಲೆಕ್ಷನ್ಸ್ ಎಲ್ಲ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most affordable and best collections ಇದಾಗಿರುತ್ತೆ. ನೋಡಿ ಎಷ್ಟು ಸಖತ್ತಾಗಿದೆ ಅಂತ. ನನ್ನ ಕೇಳಿದ್ರೆ the best ಅಂತಾನೆ.
ಈ ಸಲ ನಾನೊಂದು ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ನ ತೋರಿಸ್ತಾ ಇದ್ದೀನಿ. Pure Mysuru silk crepe with silk mark tag. ಇದಕ್ಕೂ ಬಿಫೋರಲ್ಲಿ ನಾನು ಕ್ರೇಪ್ ಸ್ಯಾರೀಸ್ಗಳನ್ನ ಸಾಕಷ್ಟು ತೋರಿಸ್ತೀನಿ ಕಡಿಮೆ ಬೆಲೆನಲ್ಲೂ ಕೂಡ. ಬಟ್ ಇದೆಲ್ಲ ಬಂದು ಪ್ಯೂರ್ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ ಮೇಡಮ್. ಅಂದರೆ ನಮ್ಮಲ್ಲಿ ನಿಮಗೆ ಅರವತ್ತು ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ಮೈಸೂರು ಸಿಲ್ಕ್ ಸಿಕ್ಸ್ಟಿ ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ. ನಾಲ್ಕೂವರೆ ಸಾವಿರ ರೂಪಾಯಿ ಸ್ಟಾರ್ಟಿಂಗ್ ಬರುತ್ತೆ ಪ್ರೈಸು. ನಾಲ್ಕೂವರೆ ಸಾವಿರ ರೂಪಾಯಿಂದ ಅರೌಂಡ್ ಒಂದು ಟ್ವೆಲ್ ತೌಸಂಡ್ ರುಪೀಸ್ವರೆಗೂ ನಮ್ಮಲ್ಲಿ ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸು ಸಿಕ್ಕತ್ತೆ. ಹಾಗೆ ನೋಡ್ತಾ ಹೋಗಿ ವೆರೈಟೀಸ್ಗಳು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಯಾವುದ್ರದ್ದು ನಾನು ಇದ್ರದ್ದು ಇದೆ ಇಷ್ಟೇ ಪ್ರೈಸ್ ಅಂತ ಹೇಳ್ತಾ ಇಲ್ಲ ನಾನು ನಿಮಗೆ. ಸಿಕ್ಸ್ಟಿ ಗ್ರಾಮ್ಸಿಂದ ನಮ್ಮ ಹತ್ರ ಒನ್ ಏಯ್ಟಿ ಗ್ರಾಮ್ಸ್ವರೆಗೂ ವೆರೈಟಿ ಸಿಕ್ಕತ್ತೆ. ಬೆಲೆ ಬಂದು ನಾಲ್ಕೂವರೆಯಿಂದ ಸ್ಟಾರ್ಟ್ ಆದ್ರೆ ಅರೌಂಡ್ ನಿಮಗೆ ಒಂದು ತರ್ಟೀನ್ ಫಿಫ್ಟೀನ್ ತೌಸಂಡ್ ರುಪೀಸ್ವರೆಗೂ ವೆರೈಟೀಸ್ ನಮ್ಮಲ್ಲಿ ನಿಮಗೆ ಸಿಕ್ಬಿಡುತ್ತೆ ಮೈಸೂರು ಸಿಲ್ಕ್ ಕ್ರೇಪಲ್ಲಿ. ಒಂದೊಂದಾಗಿ ವೆರೈಟೀಸ್ ನೋಡ್ತಾ ಹೋಗಿ ಮೇಡಮ್.
ಸರ್, ಇದ್ರ ಜೊತೆಗೆ ಲೈಕ್ ಕಡಿಮೆ ಪ್ರೈಸಿನ ಸೀರೆ ಎಲ್ಲ ಮಿಕ್ಸ್ ಮ್ಯಾಚ್ ಮಾಡಿ ಮಾಡಿಕೊಂಡ್ರು ಇದಕ್ಕೂ ನಮಗೆ ಆಫರ್ ಇರುತ್ತೆ ಸರ್.
ಶ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಮೇಡಮ್. ಅದು ನಂದು ಕಾಮನ್ ಇದೆ ಮೇಡಮ್, ಅದು ಟೆನ್ ಪರ್ಸೆಂಟ್ ಡಿಸ್ಕೌಂಟು ಕಾಮನಾಗಿ ಕೊಡ್ತಾ ಇದ್ದೀನಿ ನೋಡಿ.
ಎಸ್, ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಟೆನ್ ಪೀಸ್ ಸ್ಯಾರೀಸ್ಗಳು ಯಾವ ಸೀರೆಗಳಾದರೂ ತೊಗೊಳ್ಳಿ, ನಾನ್ನೂರೈವತ್ತು ರೂಪಾಯಿಂದ ಯಾವ ಸೀರೆಗಳು ಬೇಕಾದ್ರೂ ತೊಗೊಬೋದು.
ನೋಡಿ
ಗಿಫ್ಟಿಂಗ್ಗೆ ಅಂದ್ಬಿಟ್ಟು ಒಂದು ಒಂಬತ್ತು ಸೀರೆ ತೊಗೊಂಡು ನೀವು ಒಂದು ಮೈಸೂರು ಸೀರೆ ಸಿಲ್ಕ್ ಸ್ಯಾರೀಸ್ ನೀವು ತೊಗೊಂಡ್ರಿ ಅಂದರೂ ಕೂಡ ನಿಮಗೆ ಅಡಿಷ್ನಲ್ ಆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ನಿಮಗೆ ಬಂದ್ಬಿಡ್ತು ಅಂದರೆ ಇವಾಗ ಏನು ಹೇಳಿದಾರೆ ಪ್ರೈಸ್ ಅದಕ್ಕಿಂತ ನಿಮಗೆ ಕಡಿಮೆ ಪ್ರೈಸ್ಗೆ ಸಿಕ್ಬಿಡುತ್ತೆ.
ಸಿಕ್ಕತ್ತೆ
which is your ideas. ಎಲ್ಲನೂ ಬಂದ್ಬಿಟ್ಟು ನಿಮ್ಮ ಇಷ್ಟನೇ, ನೀವು ಹೇಗೆ ಬೇಕಾದರೂ ಬಂದು ಇಲ್ಲಿ ಶಾಪಿಂಗ್ ಮಾಡ್ಕೊಬೋದು. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು, ಬನ್ನಿ ನೋಡಿ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ವೆರೈಟೀಸು ಎಲ್ಲ ಅಷ್ಟೇ.
ಚೆನ್ನಾಗಿದೆ ಅಂತ.
ನಿಮಗೆ ಬೆಲೆಯಲ್ಲೇ ಹೋಲ್ಸೇಲ್ ಬೆಲೆಯಲ್ಲೇ ಕೊಡ್ತೀವಿ ನಾವು. ಮೈಸೂರು ಸಿಲ್ಕ್ ಕ್ರೇಪ್ ಕೂಡ ನಮ್ಮಲ್ಲಿ ನಿಮಗೆ ಹೋಲ್ಸೇಲ್ ಬೆಲೆಯಲ್ಲಿ ಸಿಕ್ಕುತ್ತೆ.
Super sir,
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆರೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು ಹನ್ನೆರಡು ಹದಿಮೂರು ಸಾವಿರ ರೂಪಾಯಿಗೆ ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ಮತ್ತಷ್ಟು ವೆರೈಟೀಸ್ಗಳೊಂದಿಗೆ ಪ್ರತಿ ದಿವಸ ಬರ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.